Friends, welcome back to our channel. ಇವತ್ತು ನಾವು ರೇಷನ್ ಕಾರ್ಡ್ನಲ್ಲಿ ಹೆಂಡತಿ ಮಕ್ಕಳ ಹೆಸರು ಸೇರಿಸಿಲ್ವಾ ಮತ್ತು ಸದಸ್ಯರ ಹೆಸರುಗಳನ್ನು ಸೇರಿಸ್ಬೇಕಾ, ಇದು ಇಲ್ಲಿದೆ ನೋಡಿ ಸಂಪೂರ್ಣ ಮಾಹಿತಿ. ಅದಕ್ಕೆ ಏನೆಲ್ಲ ದಾಖಲೆಗಳು ಬೇಕಪ್ಪ, ಅದಕ್ಕೆ ಏನೇನು ಎಲ್ಲೆಲ್ಲಿ ಹೋಗಿ ಅಪ್ಲೈ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಎಲ್ಲಿವರೆಗೂ ಕಾಲಾವಕಾಶ ಕೊಟ್ಟಿದೆ ಅಂದರೆ ಜನವರಿ ಮೂವತ್ತೊಂದರವರೆಗೆ ಕಾಲಾವಕಾಶವನ್ನು ಕೊಟ್ಟಿದೆ. ಇದನ್ನು ಇದು ಅದಕ್ಕೆ ಏನೇನು ಮಾಡಿ ಎಲ್ಲೆಲ್ಲಿ ಹೋಗಬೇಕು ಅಂತಂದರೆ ಬೆಂಗಳೂರು ಒನ್ನು, ಗ್ರಾಮವನ್ನು, ಸೇವಾ ಕೇಂದ್ರ, ಆನ್ಲೈನು, ವೆಬ್ಸೈಟ್ ಮೂಲಗಳ ಮೂಲಕ ಅಪ್ಲಿಕೇಶನ್ನ ಹಾಕ್ಬೋದಾಗತ್ತೆ. ಅಪ್ಲಿಕೇಶನ್ನ ಮಾಡಿ ಹಾಕ್ಬೇಕಾಗತ್ತೆ ಮತ್ತು ಅಲ್ಲಲ್ಲಿ ಆಯಾ ರಾಜ್ಯಗಳ ಸೈಬರ್ ಸೆಂಟರ್ಗಳಲ್ಲಿ ಮಾಡಿಸಬಹುದು. ಮತ್ತು ಅದಕ್ಕೆ ಏನೆಲ್ಲ ಯಾವ್ದ್ಯಾವ್ದು ಹೆಸರಪ್ಪ ತಿದ್ದುಪಡಿ ಮಾಡೋದಂದರೆ ಹೆಂಡತಿ ಹೆಸರು ತೆಗಿಬೇಕಾ, ತಿದ್ದುಪಡಿ ಮಾಡಬೇಕಾ, ವಿಳಾಸ ಬದಲಾವಣೆ ಮಾಡಬೇಕಾ, ಸದಸ್ಯರ ಹೆಸರನ್ನು ತೆಗಿಬೇಕಾ ಮತ್ತು ಹೊಸ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಬೇಕಾ, ಇದಕ್ಕೆಲ್ಲ ಕಾಲಾವಕಾಶವನ್ನು ಕೊಟ್ಟಿದೆ. ಅದಕ್ಕೆ ಏನೆಲ್ಲ ದಾಖಲೆಗಳು ಬೇಕಪ್ಪ ಅಂತಂದರೆ ಹೆಂಡತಿ ಹೆಸರನ್ನು ಸೇರಿಸಲು ಆಧಾರ್ ಕಾರ್ಡ್ ಬೇಕಾಗತ್ತೆ, ಹೆಂಡತಿ ಆಧಾರ್ ಕಾರ್ಡ್ ಬೇಕಾಗತ್ತೆ ಮತ್ತು ಮದುವೆ ಪ್ರಮಾಣ ಪತ್ರ ಬೇಕಾಗತ್ತೆ, ಪೋಷಕರ ಪಡಿತರ ಚೀಟಿ ಬೇಕಾಗತ್ತೆ. ಮಗುವಿನ ಹೆಸರು ಸೇರಿಸೋದಕ್ಕೆ ಮಗುವಿನ ಜ ಜನನ ಪ್ರಮಾಣ ಪತ್ರ ಬೇಕಾಗತ್ತೆ ಮತ್ತು ಹೆತ್ತವರ ಆಧಾರ್ ಕಾರ್ಡ್ಗಳು ಬೇಕಾಗತ್ತೆ. ಹೊಸ ರೇಷನ್ ಕಾರ್ಡ್ಗೆ, ಬಿ ಪಿ ಎಲ್ ಕಾರ್ಡ್ಗೆ ಹೆಸರನ್ನು ಸೇರಿಸ್ಬೇಕಪ್ಪ ಅಂತಂದರೆ ಹೊಸ ಕಾರ್ಡ್ ಮಾಡಿಸ್ಬೇಕಂತೆ. ಅದಕ್ಕೆಲ್ಲ ಏನೆಲ್ಲ ದಾಖಲೆಗಳು ಬೇಕು ಅಂತಂದರೆ ಆಧಾರ್ ಕಾರ್ಡ್ ಬೇಕು, ಮತ್ತು ಮನೇಲಿ ಎಷ್ಟು ಜನ ಹೆಸರನ್ನು ಸೇರಿಸ್ತೀರೋ ಅವರೆಲ್ಲರದ್ದು ಆಧಾರ್ ಕಾರ್ಡ್, ಸದಸ್ಯರ ಆಧಾರ್ ಕಾರ್ಡ್ ಬೇಕಾಗತ್ತೆ, ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ, ಮೊಬೈಲ್ ನಂಬರ್ ಬೇಕಾಗತ್ತೆ, ಬಾಡಿಗೆ ಒಪ್ಪಂದದ ಪ್ರಮಾಣ ಪತ್ರನೂ ಬೇಕಾಗತ್ತೆ. ಈ ಎಲ್ಲ ದಾಖಲೆಗಳನ್ನು ತಗೊಂಡೋಗಿ ಹತ್ತಿರದ ಸೇವಾ ಕೇಂದ್ರಗಳಲ್ಲಿ ಹೋಗಿ ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಅಲ್ಲಿ ಫಾರಮನ್ನು ಫಿಲ್ ಮಾಡಿ ಮತ್ತು ಅಲ್ಲಿ ಏನೇನು ದಾಖಲೆಗಳು ಕೇಳಿದೆಯೋ ಎಲ್ಲ ಸ್ಕ್ಯಾನ್ ಮಾಡಿ ಮತ್ತು ಆಗಿದೆಯಾ ಇಲ್ವಾ ಅಂತ ಒಂದ್ಸಲಿ ನೀವು ಚೆಕ್ ಮಾಡಿಕೊಂಡು ಬರಬೇಕಾಗತ್ತೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ friends. Thank you for watching. Take care, bye.